ಶಿಡ್ಲಘಟ್ಟ ನಗರದ ಸಾರಿಗೆ ಬಸ್ ನಿಲ್ದಾಣದ ಸಮೀಪ ಬಿಜೆಪಿ ವಿರುದ್ಧ ಮತಗಳ್ಳತನ ಆರೋಪ ಹೊರಿಸಿ ಕಾಂಗ್ರೆಸ್ನಿಂದ ಹಮ್ಮಿಕೊಂಡಿರುವ ಸಹಿ ಸಂಗ್ರಹ ಅಭಿಯಾನದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು, ಬಿಜೆಪಿ ಚುನಾವಣಾ ಆಯೋಗವನ್ನು ದುರ್ಬಳಕೆ ಮಾಡಿಕೊಂಡು ಮತಗಳ್ಳತನದ ಮೂಲಕ ಅನೇಕ ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿರುವ ವಿಚಾರ ರಾಹುಲ್ ಗಾಂಧಿಯವರು ಸಾಕ್ಷಿ ಸಮೇತ ಬಹಿರಂಗಗೊಳಿಸಿದ್ದಾರೆ. ಹೀಗಾಗಿ ಮತಗಳ್ಳತನ ಮಾಡಿ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ಬಿಜೆಪಿ ಅಧಿಕಾರದಿಂದ ತೊಲಗಲಿ, ಬಿಜೆಪಿ ಕುತಂತ್ರದ ನೀತಿ ಕುರಿತು ಜನರಿಗೆ ಅರಿವು ಮೂಡಿಸಲಿ ಅಭಿಯಾನ ನಡೆಸಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಒಟ್ಟು 50,000 ಸಹಿ ಸಂಗ್ರಹ ಮಾಡಲಾಗುವುದು. ಪ್ರತಿ ಪಂಚಾಯಿತಿ ಮತ್ತು ಬೂತ್ ಮಟ್ಟದಲ್ಲಿ ಜನಜಾಗೃತಿ ಮೂಡಿಸಲಾಗುವುದು ಎಂದರು.
ನಿಜಾನೇ, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲಿ ಶಿಡ್ಲಘಟ್ಟದಲ್ಲಿ ಈಗ ರಾಜೀವ್ ಗೌಡರು ಸಹ ಕಳೆದ ಚುನಾವಣೆಯಲ್ಲಿ ಇದ್ದರು. ಈಗ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ನಮಗೂ ಜವಾಬ್ದಾರಿ ಕೊಟ್ಟಿದ್ದಾರೆ. ನೀವು ಸಹ ಇದನ್ನ ಏನು ಸಹಿ ಸಂಗ್ರಹಣಾ ಅಭಿಯಾನನ ಮಾಡಿ, ಅದಕ್ಕೆ ಒಂದು ಸಹಿ ಸಂಗ್ರಹಣೆ ಮಾಡಿ ನೀವು KPCCಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ವರಿಷ್ಠರು ನಮ್ಗೆ ತಾಕೀತು ಮಾಡಿರ್ತಾರೆ. ಅದ್ರ ಭಾಗವಾಗಿ ನಾವು ಮಾಡಿದ್ದೀವಿ. ಇನ್ನು ಅವರು ಮಾಡ್ತಾರೆ, ನೋಡೋಣ. ಅವ್ರು ರಾಜೀನಾಮೆ ಕೊಡಲಿ, ಆಮೇಲೆ ಇರೋಂಥವ್ರು ರಾಜೀನಾಮೆ ಕೊಡ್ತಾರೆ. ಈ ಥರ ಅಡ್ಡ ಪರಿಣಾಮವಾಗಿ ಅಡ್ಡಡ್ಡ ಉದ್ದುದ್ದ ಮಾತುಗಳು ಮಾತಾಡೋದು ಬಿಟ್ಟರೆ ಇನ್ನೆಲ್ಲನೂ ಸಹ ಸರಿದಾರಿಲಿ ಹೋಗ್ತದೆ. ಏನೋ ಒಂದು ಕೇಳಿದ್ರೆ ಏನೋ ಒಂದು ಉತ್ತರ ಕೊಡೋದು, ಆರಕ್ಕೆ ಉತ್ತರಗಳು ಕೊಡೋಂಥದ್ದು ಇದನ್ನ ನಾವು ನೋಡ್ತಾ ಬಂದಿದ್ದೀವಿ. ಅಂಥದಕ್ಕೆಲ್ಲ ಉತ್ತರ ಕೊಡೋಂಥ ಪ್ರಮೇಯ ಏನಿರ್ತದೆ? ಈಗ ಈ ಸಂವಿಧಾನದಲ್ಲಿ ನಮ್ಮ ಹಕ್ಕು ಹೋರಾಟ ನಮ್ಮ ಜನ್ಮಸಿದ್ಧ ಹಕ್ಕು. ದೇಶದಲ್ಲಿ ಸಂವಿಧಾನಕ್ಕೆ ಗೌರವ ಕೊಡೋಂಥದ್ದು ಆಗಬೇಕು. ಅದ್ರ ಭಾಗವಾಗಿ ನಮ್ಮ ಸಮಸ್ಯೆಗಳನ್ನ ಜನಗಳ ಮುಂದೆ ತರೋಂಥದ್ದು ಮತ್ತು ಕಾನೂನು ಮುಂದೆ ತರೋಂಥದ್ದು ನಮ್ಮ ಜವಾಬ್ದಾರಿ. ಅದನ್ನು ನಾವು ಮಾಡ್ತಾ ಇದ್ದೀವಿ. ರಾಜೀನಾಮೆಗಳು ಕೊಡೋದು ಅದು ಅವ್ರು ರಾಜೀನಾಮೆ ಕೊಟ್ಟಾಗ ನಮ್ಮವರು ರಾಜೀನಾಮೆ ಕೊಡೋಂಥ ಪ್ರಯತ್ನ ಮಾಡೋದಾಗ್ತದೆ. ಅದಕ್ಕೆ.
ವರದಿ ಎ ಪಾಷಾ, Royals Kannada, ಶಿಡ್ಲಘಟ್ಟ.